ಶ್ರೀ ಮಾತಾ ದುರ್ಗಾದೇವಿಯ ಪಾದ ನಮಸ್ಕರಿಸುತ್ತಾ, ಈ ಒಂದು ಮಾತಾ ದುರ್ಗಾದೇವಿಯ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಂತ ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲಿಗೆ ಈ ದೇವರ, ಈ ಸೋಮದೇವರಹಟ್ಟಿ ತಾಂಡದ ಈ ದೇವರ ಗುಡಿಯ ಒಂದು ಪೂಜಾರಿಗಳು ಆದಂತ ಪರಮ ಪೂಜ್ಯ ಶ್ರೀ ಜುಗ್ನು ಮಹಾರಾಜ್ ಅವ್ರಿಗೆ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಇಲ್ಲೂ ಇವತ್ತು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಂತ ನಮ್ಮ ಇಂಧನ ಮಾನ್ಯ ಭಾರತ ಸರ್ಕಾರದ ಇಂಧನ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶ್ರೀಪಾದ್ ನಾಯಕರೇ, ಇನ್ನೋರ್ವ ಸಂಸದರು, ಮುಂಬೈ ಸಂಸದರಾದಂಥ ಸಂಜಯ್ ಪಾಟೀಲ್ರೇ, ಮಾಜಿ ಸಚಿವರಾದಂಥ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರೇ, ಸಂಗಮೇಶ್ ಬಬಲೇಶ್ವರ್ ಅವರೇ, ಮತ್ತೆ ನಮ್ಮ ನಿಗಮದ ತಾಂಡಾ ನಿಗಮದ ಅಧ್ಯಕ್ಷರಾದಂಥ ಜಯದೇವ್ ನಾಯಕರೇ, ಅವರಿವರೆನ್ನದೆ ವೇದಿಕೆ ಮೇಲೆ ಉಪಸ್ಥಿತರಾದಂಥ, ಸಮಯದ ಅಭಾವದಿಂದ ಕ್ಷಮಿಸಬೇಕು, ಎಲ್ಲ ಹಿರಿಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಂಥ ಎಲ್ಲ ಸೋಮದೇವರಹಟ್ಟಿ ಮತ್ತು ಸುತ್ತಲಿನ ತಾಂಡಾದ ಯಾವತ್ತು ಮತ್ತು ಬಂಜಾರ ಸಮಾಜದ ಯುವಕ ಮಿತ್ರರೇ, ಈ ದೇವಿ ಒಂದು ಆಶೀರ್ವಾದ ಹೆಂಗಪ್ಪ ಐತಪ್ಪ ಅಂದ್ರ, ಬಹುತೇಕ ನಮ್ಮ ಬಿಜಾಪುರ ಜಿಲ್ಲೆ ಅಂದ್ರೆ ಬರದ ಜಿಲ್ಲೆ ಅಂತ ಹೇಳಿ ತಮಗೆಲ್ಲ ಗೊತ್ತೈತಿ. ಬರದ ಜಿಲ್ಲೆ ಇದು ಇವತ್ತಿಂದಲ್ಲ, ಬ್ರಿಟಿಷರಿದ್ದಾಗಲಿಂದ ಮುಂಚೆ, ಬ್ರಿಟಿಷರಿದ್ದಾಗಲೇ ಬಿಜಾಪುರ ಜಿಲ್ಲೆ ಬರಗಾಲ ಜಿಲ್ಲೆ ಅಂತ ಹೇಳಿ ಘೋಷಣೆ ಮಾಡಿದ್ರು. साहब, यहाँ Bijapur is a drought hit area, is been decided by Britishers 76 years back. Till date in India there were two districts, they were drought districts. One is Rajasthan, Jaisalmer, next is Bijapur district. We didn't have a single drop of water to drink. पानी का इतना प्रॉब्लम था यहाँ के। बीजापुर जिला मतलब ಬರದ ಜಿಲ್ಲೆ, ಬರದ in Kannada is a drought. ಈ ಒಂದು ಜಿಲ್ಲೆ ಬರದ ಜಿಲ್ಲೆ. ಯಾಕಂದ್ರೆ ಇಲ್ಲಿ ನಮ್ಮ ಜಿಲ್ಲಾ ಪರಿಸ್ಥಿತಿ ಹೆಂಗಿತ್ತಪ್ಪ ಅಂದ್ರೆ ಹೆಣ್ಣು ಕೊಡಕ್ ಹೋಲತ್ತಿದ್ರಿ. ಹೆಣ್ಣು ಕೊಡಕ್ ಬೇರೆ ಜಿಲ್ಲಾದವ್ರು, ಮಹಾರಾಷ್ಟ್ರದವರು, ಅಲ್ಲಿಯವರು, ಈ ಕಡೆ ಬೇರೆ ಜಿಲ್ಲಾದವ್ರು ಹೆಣ್ಣು ಕೊಡಕ್ ಹೋಲತ್ತಿದ್ರು. ಯಾಕಪ್ಪ ಅಂದ್ರೆ ನಿಮ್ ಜಿಲ್ಲಾದಾಗ ನಿಮ್ ಊರಾಗ ಏನಪ್ಪಾ ನೀರಾಗ ಕುಡಿಯಾಕ ನೀರಿಲ್ಲ, ನಾವು ನಮ್ಮ ಮಕ್ಕಳನ್ನ ಕೊಟ್ಟು ಎಲ್ಲಿ ಹೈರಾಣ ಕೆಡೋದು, ನಾವು ಕಿಲೋಮೀಟರ್ ಗಟ್ಟಲೆ ನೀರ್ ತರಕ್ ಎಲ್ಲಿ ಕಳ್ಸೋದು ಕೊಡವರಿಸ್ ಅಂತ ಹೇಳಿ ವಾಲಂತಿದ್ರು. ಬರದ ನಾಡು ಬಿಜಾಪುರ ಜಿಲ್ಲೆಗೆ 2013ರಿಂದ 18ನೇ ಇಸ್ವಿಯಲ್ಲಿ ಇವತ್ತು ಆ ದೇವಿ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಮಹಾರಾಜರ ಆಶೀರ್ವಾದದಿಂದ ಕರ್ನಾಟಕ ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ಎಂ.ಬಿ. ಪಾಟೀಲರಿಗೆ ನೀರಾವರಿ ಖಾತೆ ಸಿಕ್ತು. ನೀರಾವರಿ ಮಂತ್ರಿ ಆದ್ರು.
ಆದ್ರೆ ನೀರಾವರಿ ಮಂತ್ರಿ ಆಗಿ ಇವತ್ತ 75 ವರ್ಷ ಮೊದಲಿನ ಕನಸು, 75 ವರ್ಷದಿಂದ ನಾವೇನು ಇವತ್ತ ಬರದ ಜಿಲ್ಲೆ ಅಂತ ಹೇಳಿ ಬರದ ನಾವು ಇವತ್ತ ತತ್ತರಿಸ್ತಿದ್ದೀವಿ. ಅದಕ್ಕ ಎಂ.ಬಿ. ಪಾಟೀಲ್ರು ಇವತ್ತ ಈ ಜಿಲ್ಲೆಗೆ ಸಂಪೂರ್ಣ ನೀರಾವರಿ ಮಾಡಿದ್ರು. ಈ ಭಾಗ ದ್ರಾಕ್ಷಿ ನಾಡು, ದ್ರಾಕ್ಷಿ ಬೀಡಿದು. ಈ ಭಾಗ ನಾವು ನೋಡ್ತೀವಿ ಇವತ್ತ ಬಾಬಾನಗರ, ಬಿಜ್ಜರಗಿ, ಕನ್ನಂಬಾಡಿ, ಸೋಮದೇವರಹಟ್ಟಿ ಈ ಭಾಗ ಈ ಒಂದು ದ್ರಾಕ್ಷಿ ನಾಡು. ನಮ್ಮ ಸಿದ್ದೇಶ್ವರಪ್ಪ ಅವರು, ಪರಮ ಪೂಜ್ಯ ಸಿದ್ದೇಶ್ವರಪ್ಪ ಅವರು ನಡೆದಾಡು ದೇವರು, ಅವರೊಂದು ಮಾತನ್ನು ಹೇಳಿದ್ರು. ಅವ್ರು ಇಲ್ಲೇ ಬಿಜ್ಜರಗಿ ಅವರು. ಸಿದ್ದೇಶ್ವರಪ್ಪ ಅವ್ರ ಗ್ರಾಮ ಯಾವ್ದಪ್ಪ ಅಂದ್ರ ಇಲ್ಲೇ ಮಗಲಿನ ಬಿಜ್ಜರಗಿ. ಅವ್ರು ಏನ್ ಹೇಳಿದ್ರಂದ್ರ, ನಮ್ಮ ನಾಡು, ನಮ್ಮ ಬಿಜಾಪುರ ಜಿಲ್ಲೆ ಜನರಿಗೆ ಯಾರಾದ್ರೂ ಒಂದು ಬಗಸಿ ನೀರು ಕೊಟ್ರೆ ನಾವು ಇವತ್ತು ಬಂಗಾರ ಬೆಳಿತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಎಂ.ಬಿ. ಪಾಟೀಲ್ರು ಸತತ ಮೂರೇ ಮೂರು ವರ್ಷದಲ್ಲಿ ಇವೆಲ್ಲ ಕೆಲಸ, 20 ವರ್ಷನಾಗ ಆಗುವಂತ ಕೆಲಸ ಮೂರೇ ಮೂರು ವರ್ಷದಾಗ ಇವತ್ತ ಇದೆಲ್ಲ ಎತ್ತರವಾದ ಪ್ರದೇಶ, ಅಲ್ಲಿ ಯಾವುದೇ ರೀತಿ ನೀರು ಬರುವುದಿಲ್ಲ ಅಂತ ಹೇಳಿ ಹಿಂದೆ ರಿಜೆಕ್ಟ್ ಮಾಡಿದ್ರು ಇದನ್ನ. Sir, this is the highest area of Bijapur district. Earlier the engineers, whatever they have rejected that they no, not a single height, due to height, there will not a single drop of water will come here. But it has been proven now, you can see it's fully irrigated. You can see the aqueduct. And one more thing I want to tell you, Bijapur district has got the longest aqueduct in Asia. Longest aqueduct in Asia. ಏಷ್ಯಾದಲ್ಲಿ ಅತಿ ಉದ್ದವಾದ ಏನಿದು ಅಕ್ವಾಡಕ್ಟ್ ಎಲ್ಲಾದ್ರೂ ಇದ್ರೆ ಅದು ಬಿಜಾಪುರ ಜಿಲ್ಲೆಯಲ್ಲಿ. ಯಾರು ಮಾಡಿದ್ರಂದ್ರೆ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಎಂ.ಬಿ. ಪಾಟೀಲ್ ಮಾಡಿದಂತ ಒಂದು ಯೋಜನೆ. ಪಾಟೀಲ್ ಇದು ಬಬಲೇಶ್ವರ ಕ್ಷೇತ್ರದಲ್ಲಿ ಬರೋದ್ರಿಂದ ಇವತ್ತು ಈ ಕ್ಷೇತ್ರಕ್ಕೆ, ಈ ಸೋಮದೇವರಹಟ್ಟಿ ತಾಂಡಗೆ ನಮ್ಮ ಜುಗ್ನು ಮಹಾರಾಜರು ಇಲ್ಲಿ ಅದಾರ. ಅವ್ರು ಹಂಗ ಸಡ್ಲೆ ಬಿಟ್ಟಿಲ್ಲ. ಇಲ್ಲಿ ಏನ್ ಬೇಕೆಲ್ಲ ಹೆಲಿಪ್ಯಾಡ್ ಮೊದಲು ಮಾಡಿ ಕೆಲಸವನ್ನು ಮಾಡ್ಕೊಂಡಿದ್ದಾರೆ. ತಾಂಡ ಒಂದಿದು, ಒಂದ್ ಸಣ್ಣ ತಾಂಡದಲ್ಲಿ ಇವತ್ತ ಹೆಲಿಪ್ಯಾಡ್ಗೆ ಸುಮಾರು ಒಂದ್ ಎರಡು ಹೆಲಿಪ್ಯಾಡ್, ಮತ್ತೆ ಐಬಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸರ್ಕಾರಿ ಐಬಿ 75 ಲಕ್ಷ ರೂಪಾಯಿ. ಇವತ್ತೇನು ಸಮುದಾಯ ಒಂದು ಕೊಟ್ಟಿದ್ದಿರಲ್ಲ ಇವತ್ತು, ಇದು ಯಾರಾದ್ರೂ ಮಾಡಿದ್ರೆ ಇದು ಎಂ.ಬಿ. ಪಾಟೀಲ್ರು. ಅದರ ಜೊತೆಗೆ ಇವತ್ತು ಕೆಎನ್ಎನ್ ಅಲ್ಲಿ 1 ಕೋಟಿ ರೂಪಾಯಿ ಸಮುದಾಯ ಭವನ ಇರ್ಬೋದು. ಆಮೇಲೆ ಜೆಜೆಎಂ ಅಲ್ಲಿ ಸಂಪೂರ್ಣ ಈ ತಾಂಡ ಕುಡಿ ನೀರಿನ ಯೋಜನೆ 1 ಕೋಟಿ ರೂಪಾಯಿ. ಮೊನ್ನೆ ತಾನೇ ನಾನು ಸುಮಾರು 3 ಕೋಟಿ ರೂಪಾಯಿ ವೆಚ್ಚದ ಒಂದು ರಸ್ತೆ ಕಾಮಗಾರಿ ಯಾವ್ದು ನಮ್ಮ ಮಲ್ಕಂದೇವರಹಟ್ಟಿ ಇಂದ ಇಲ್ಲಿವರೆಗೆ 3 ಕೋಟಿ ರೂಪಾಯಿ ವೆಚ್ಚದ ರಸ್ತೆಯನ್ನ ಕಾಮಗಾರಿ ಪೂಜೆ ಮಾಡಿದ್ವಿ. ಮತ್ತು ಅದ್ರ ಜೊತೆಗೆ ಸಾಕಷ್ಟು ಮತ್ತು SCP TSP ಅಡಿಯಲ್ಲಿ ಎಂ.ಬಿ. ಪಾಟೀಲ್ ಬಂಜಾರ ಸಮಾಜಕ್ಕೆ ಸುಮಾರು 2000 ಬೋರ್ವೆಲ್ಗಳನ್ನು ಹೊಡೆದಿದ್ದೀವಿ. 2000 ಇತಿಹಾಸ ಇದು ಕರ್ನಾಟಕ ರಾಜ್ಯದಲ್ಲಿ, ಒಂದಲ್ಲ ಎರಡಲ್ಲ, 2000 ಇಡೀ ಕ್ಷೇತ್ರಕ್ಕೆ.
ಅದ್ರ ಜೊತೆಗೆ ಸಂಪೂರ್ಣ ಎಲ್ಲ ಮತಕ್ಷೇತ್ರದ ಎಲ್ಲ ತಾಂಡದಲ್ಲಿ ಇವತ್ತು SCP TSP ಅಡಿಯಲ್ಲಿ ಸಮುದಾಯ ಭವನಗಳನ್ನು ನಿರ್ಮಿಸಲಾಗೈತೆ. ಹೇಳಕತ್ರ ಈಗ ಸಮಯದ ಅಭಾವ ಐತಿ, ಒಂದು ಲಿಸ್ಟ್ ಮತ್ತೆ ಓದ್ಕೋತ ಕೂತ್ರೆ ಅದೇ ಅರ್ಧ ತಾಸು ಆಕೈತಿ, ಬೇಡ. ಅದಕ್ಕಿಂತ ಒಂದು ಮುಖ್ಯವಾದದ್ದು ಏನಪ್ಪಾ ಅಂದ್ರೆ, ಈ ಮಾತು ಯಾಕೆ ಹೇಳಿದೀನಿ ನಾನಂದ್ರೆ, ಈ ಮಹಾರಾಜರ ಆಶೀರ್ವಾದ, ಈ ದೇವಿ ಆಶೀರ್ವಾದ ಹೆಂಗದಂದ್ರೆ, ನೀರಾವರಿ ಟ್ರಯಲ್ ಮಾಡಿದ್ರು ಫಸ್ಟ್ ಸರ್ಕಾರದಿಂದ ಸರ್. 16 ಕೆರೆ ತುಂಬು ಯೋಜನೆ ತಗೊಂಡ್ರು ಮೊದಲು ಹೋರಾಟ ಮಾಡಿ. ಆ ಕೆರೆ ತುಂಬು ಯೋಜನೆದಾಗ ಫಸ್ಟ್ ನೀರ್ ಎಲ್ಲಿ ಬತ್ತಂದ್ರೆ ಸೋಮದೇವರೆಟ್ಟಿಗೆ ನೀರು ಬರ್ತದ. ಟ್ರಯಲ್ ಮಾಡಿದಾಗ ಸೋಮದೇವರೆಟ್ಟಿಗೆ ನೀರು ಬತ್ತು. ಸೋಮದೇವರೆಟ್ಟಿ ಅವ್ರ ಮೇಲೆ ಎಲ್ಲರ ಮೇಲೆ ನಿಮ್ಮ ಮೇಲೆ ಏನೊಂದು ಅಪಾದನೆ ಐತಿ ಎಲ್ಲ ಬಾಜು ಬಾಜು ಊರವ್ರು ಅಂತಂದ್ರೆ, ಅವ್ರು ಏನ್ರಿ ನೀರ್ ನಮಗ್ ಬೇರೆ ಮುಂದೆ ಬಿಡ್ಲಿಲ್ಲ, ಎಲ್ಲ ಅಲ್ಲೇ ಹಿಡ್ಕೊಂಡ್ ಬಿಟ್ರ ಅಂತ ಹೇಳಿ. ಏನಾದ್ರು ಮೊನ್ನೆ ಸಾವ್ಕಾರಿಗೆ ನಮ್ಮ ಮೊನ್ನೆ ಹೇಳಿದ್ರು, ಬೇರೆ ಊರಿಗೂ ಸ್ವಲ್ಪ ಮುಂದೆ ನೀರ್ ಬಿಡ್ರಿ, ವರ್ಷ ಸೋಮದೇವರೆಟ್ಟಿ ಅವ್ರು ಮುಂದೆ ನೀರೇ ಬಿಡೋದಿಲ್ಲ ನಮ್ಗೆ ಅಂತ ಹೇಳಿ ಜಗಳ ತೆಗಿತಾರ ನಮ್ ಜೋಡಿ ಅಂತ ಹೇಳಿ. ಸೊ ಇಂಥ ಒಂದು ಯೋಜನೆಗಳು MB Patil ಮಾಡಿದಾರ. ಅವ್ರು ಬರಬೇಕಾಗಿತ್ತು, ಅವರು ಅನಿವಾರ್ಯ ಕಾರಣದಿಂದ ಇವತ್ತು ಅವರು ನಮ್ಮ ಇದು ಕೈಗಾರಿಕಾ ಮಂತ್ರಿಗಳಿರೋದ್ರಿಂದ ಬೇರೆ ದೇಶದಲ್ಲಿ ಹೂಡಿಕೆ ಒಂದು ರೋಡ್ ಶೋ ಮಾಡೋದ್ರಿಂದ ಅಲ್ಲಿ ಅಫಿಷಿಯಲಿ ಒಂದು ಟೂರ್ ಮೇಲೆ ಅವ್ರು ಹೋಗಿದ್ದಾರೆ. ಅದ್ರ ಜೊತೆಗೆ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಬಲ್ಲೇಶ್ವರ ಕ್ಷೇತ್ರದಲ್ಲಿ ಇಲ್ಲಿ ಇಟಂಗಿಯಾಳದಲ್ಲಿ ಒಂದು ಫುಡ್ ಪಾರ್ಕ್, ಸುಮಾರು 300 ಎಕರೆದಲ್ಲಿ ಒಂದು ಫುಡ್ ಪಾರ್ಕ್ ಒಂದು ಈಗ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಒಂದು ಕೈಗಾರಿಕಾ ಅಂದ್ರೆ ಲುಲ್ಲು ಗ್ರೂಪ್ ಅಂತ ಹೇಳಿ ಒಂದು ದೊಡ್ಡ ಗ್ರೂಪ್, ಅಲ್ಲಿ ಒಂದು ದೊಡ್ಡ ಘಟಕ ಹಾಕುವ ಒಂದು ಒಪ್ಪಂದ ಕೂಡ ಅವ್ರು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಸುಜಲಾನ್ ಅಂತ ಹೇಳಿ ತಾವು ನೋಡಿರ್ಬೋದು, ಇದು ವಿಂಡ್ ಮಿಲ್, ಅದು ಘಟಕ ಕೂಡ ಪ್ರಾರಂಭ ಮಾಡುವಂತ ಅಂತ ಒಂದು ಫ್ಯಾಕ್ಟರಿ ಒಂದು ಕೂಡ ಇಲ್ಲಿ ಒಪ್ಪಂದ ಮಾಡಿದ್ದಾರೆ. ಇವೆಲ್ಲ ಯಾಕಪ್ಪ ಅಂದ್ರೆ ನಮ್ಮ ಯುವಕರು, ಸಾಕಷ್ಟು ಯುವಕರಿದ್ದೀರಿ, ಅವ್ರಿಗೊಂದು ಎಂಪ್ಲಾಯ್ಮೆಂಟ್ ಸಿಗೋದಕ್ಕೋಸ್ಕರ, ಅವ್ರಿಗೊಂದು ಉದ್ಯೋಗ ಸಿಗೋದಕ್ಕೋಸ್ಕರ ಇಂಥ ಒಂದು ಯೋಜನೆಗಳನ್ನು ಅವರು ಒಪ್ಪಂದ ಮಾಡಿದ್ದಾರೆ. ಇನ್ನ ಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ನಮ್ಮ ಉದ್ಯೋಗ ಬಿಜಾಪುರ ಜಿಲ್ಲೆಗೆ ತರುವಂತ ಪ್ರಯತ್ನ ಅವ್ರು ಮಾಡ್ತಿದ್ದಾರೆ. ಈ ಬಂಜಾರ ಸಮಾಜದ ಮುಖ್ಯವಾದದ್ದು ಹೇಳದೆ ಮರ್ತೆ ನಾನು ಇವತ್ತು. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಹಮುಲಾಲ್ ಗುಡಿಯ ಒಂದು ಬೇಡಿಕೆ ಬಹಳ ಇತ್ತು. ಇವತ್ತು ಅಥಣಿಯಲ್ಲಿ ಇತ್ತು. ಸುಮಾರು ಅಲ್ಲಿ ಒಂದು 2 ಕೋಟಿ ರೂಪಾಯಿ ಅನುದಾನ MB Patil ನೀರಾವರಿ ಇಲಾಖೆಯಿಂದ ಕೊಟ್ಟಿದ್ದಾಗಿದೆ. ಅದ್ರ ಜೊತೆಗೆ ಬಿಜಾಪುರದಲ್ಲಿ ಆದರ್ಶ್ ನಗರ್ ನಮ್ಮ ಬೈಪಾಸ್ ಹತ್ರ ನಮ್ಮ BLDA ಸ್ವಂತ ಜಾಗ ಸುಮಾರು ಒಂದು 5 ಕೋಟಿ ರೂಪಾಯಿ ಜಾಗ, 10 ಕೋಟಿ ರೂಪಾಯಿ ಜಾಗನ ದಾನ ಮಾಡಿ, ಅದ್ರ ಜೊತೆಗೆ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಹಮುಲಾಲ್ ಗುಡಿಯಲ್ಲಿ ನಾವು ಬೈಪಾಸ್ ಇವತ್ತ ಕಟ್ಟಿದ್ದಾಗಿದೆ. ಅದ್ರ ಜೊತೆಗೆ ಬಂಜಾರ ಭವನ್, ಆದರ್ಶ ನಗರದಲ್ಲಿ ಬಂಜಾರ ಭವನ್, ಅದನ್ನು ಕೂಡ ರಾಮರಾವ್ ಮಹಾರಾಜರ ಹೆಸರನ್ನಿಟ್ಟು ಅವ್ರ ಹೆಸರಿನಲ್ಲಿ ಅಲ್ಲಿ ಜಾಗ, ಸ್ವಂತ ಜಾಗಕ್ಕೆ ಒಂದು 65 ಲಕ್ಷ ರೂಪಾಯಿ ಅಲ್ಲ, 65 ಲಕ್ಷ ರೂಪಾಯಿ ಕೊಟ್ಟು ಅಲ್ಲಿ ಸಮುದಾಯ ಕೈಲಿಂದ ಕೊಟ್ಟು ಮತ್ತು ಆ ಸಮುದಾಯ ಭವನ ಇವತ್ತು ರಾಮರಾವ್ ಮಹಾರಾಜ ಹೆಸರಲ್ಲಿ ಒಂದು ಸಮುದಾಯ ಭವನ ಇರಲಿ ಅಂತ ಹೇಳಿ ಅದನ್ನು ಕೂಡ ಮಾಡಿದ್ರೆ. ಇಂಥವು ಅನೇಕ. ಈ ಮಾತು ಯಾಕೆ ಹೇಳಾಕತ್ತೀನಪ್ಪ ಅಂದ್ರೆ, ಈಗ ನಮ್ಮ ಇವ್ರು ಹೇಳಿದ್ರು ಸರ್ಕಾರದ ಆಶೀರ್ವಾದ ಬೇಕು ನಮ್ಮ ಬಂಜಾರ ಸಮಾಜದ ಮೇಲೆ ಅಂತ ಹೇಳಿ. ಕಾಂಗ್ರೆಸ್ ಸರ್ಕಾರದ ಆಶೀರ್ವಾದ ಬಂಜಾರ ಸಮಾಜದ ಮೇಲೆ ಯಾವತ್ತೂ ಐತೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೂಡ ಬಂಜಾರ ಸಮಾಜದ ನಮ್ಮ ನಿಗಮ ಮಂಡಳಿಯಲ್ಲಿ ನಮ್ಮ ಕಾಂತಾ ನಾಯಕರು ನಮ್ಮ ಜಿಲ್ಲೆಯವ್ರನ್ನ ಈಗ ನಿಗಮ ಮಂಡಳಿಗೆ ಅವ್ರನ್ನ ಕೌಶಲಾಭಿವೃದ್ಧಿ ಅಧ್ಯಕ್ಷರನ್ನಾಗಿ ನಿಗಮದ ಅಧ್ಯಕ್ಷರು ಮಾಡಿದ್ರು. ಅದ್ರ ಜೊತೆಗೆ ಅನೇಕ ನಮ್ಮ ಪ್ರಕಾಶ್ ರಾಠೋಡ್ ಅವ್ರನ್ನ MLC ಮಾಡೋದ್ರ ಮೂಲಕ ಈ ಸಮಾಜನ ಯಾವತ್ತೂ ನಾವು ಕೈ ಬಿಟ್ಟಿಲ್ಲ, ನಮ್ಮ ಪಕ್ಷ ಯಾವತ್ತಿಗೂ ಕೈ ಹಿಡಿತದ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಇಲ್ಲಿದ್ದಂತ ವೇದಿಕೆ ಮೇಲೆ ಉಪಸ್ಥಿತರಿದ್ದಂತ ಎಲ್ಲ ಗುರು ಹಿರಿಯರಿಗೆ.